TEJ PRABHU NEWSಗೆ ಸ್ವಾಗತ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ. ಶ್ರೀ ಗುರು ಶಿವಲಿಂಗೇಶ್ವರ ವಿವಿಧ ಉದ್ದೇಶಗಳ ಸಹಕಾರಿ ಸಂಘ ನ್ಯಾಯಬೆಲೆ ಅಂಗಡಿ ಬಾಡವಾಡಿ ಇದರ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಶನಿವಾರ ದಿನಾಂಕ 14 ಫೆಬ್ರವರಿ 2026ರಂದು ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮಶ್ರೀ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಕಾರ್ಯಕ್ರಮಕ್ಕೆ ಅವರು ಆಶೀರ್ವಚನ ನೀಡಿದರು ಮತ್ತು ನೂತನ ಕಟ್ಟಡ ಅವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಲಾಯಿತು. ಅದೇ ರೀತಿ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲರು, ಜನಪ್ರಿಯ ಮಾಜಿ ಮಂತ್ರಿಗಳು, ಕರ್ನಾಟಕ ಸರ್ಕಾರ, ಇವರು ಕೂಡ ಆಗಮಿಸಿದ್ದರು. ಉಪಸ್ಥಿತಿ ಶ್ರೀ ಲೋಕೇಶ್ ದಂಗಿ, ಆಹಾರ ಶಿರಸ್ತೆದಾರರು, ಹುಕ್ಕೇರಿ. ತದನಂತರ ಯುವ ಧುರೀಣರು ಪೃಥ್ವಿ ರಮೇಶ್ ಕತ್ತಿ, ಮುಖಂಡರಾದ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವಿಶೇಷ ಆಮಂತ್ರಿತ ಅತಿಥಿಗಳು ರಾಜು ಹಿಂಗಲಜೆ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಬಾಡ್, ಕೇದಾರಿ ಹಿರೇಕೋಡಿ, ಪಿಕೆಪಿಎಸ್ ಕರಸ್ಗಾ, ಕಾಶಿನಾಥ್ ದೇವಕತ್ತೆ, ಪಿಕೆಪಿಎಸ್ ಬಾಡ್ ಅಧ್ಯಕ್ಷರು, ಸತ್ಕಾರ ಮೂರ್ತಿಗಳು ಶ್ರೀ ಸದಾಶಿವ ಕಲ್ಲಪ್ಪ ಕೋಪರ್ಡೆ, ಶತಾಯುಷಿ ಹಾಗೂ ಮಾಜಿ ಸ್ವಾತಂತ್ರ್ಯ ಹೋರಾಟಗಾರರು ಶ್ರೀ ನಾಗೇಶ್ ಗುಳಪ್ಪ ಖೋತ್, ನಿವೃತ್ತ ಸಮಯಪಾಲಕರು, ಹಿರಾ ಶುಗರ್ ಸಂಕೇಶ್ವರ್, ಅರ್ಜುನ್ ರಾಮ ಖೋತ್, ಉಚ್ಚ ನ್ಯಾಯಾಲಯದ ನ್ಯಾಯವಾದಿಗಳು, ಬೆಂಗಳೂರು, ಲಕ್ಷ್ಮಣ್ ಸತ್ಯಪ್ಪ ಖೋತ್, ಎಎಸ್ಐ ಸಂಕೇಶ್ವರ್ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದರು. ಅದೇ ರೀತಿ ಹಿತೈಷಿಗಳು, ಸಹಕಾರ ತತ್ವದ ಅಭಿಮಾನಿಗಳು, ಬಾಡವಾಡಿಯ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ, ಉರುಳಿಸಿ ದಾಳ, ನಡೆಸಿದಿ ಬಾಳ.
ಬನ್ನಿರಿ ಹರಿಸುತ್ತಾ ಈ ವೇದಿಕೆ ನಗಿಸುತ್ತಾ, ಬನ್ನಿರಿ ಹರಿಸುತ್ತಾ ಈ ವೇದಿಕೆ ನಗಿಸುತ್ತಾ. ಪ್ರೀತಿಯ ಗಣ್ಯರೇ, ನಮ್ಮ ಊರಿಗೆ ಹೆಮ್ಮೆಯು. ಪ್ರೀತಿಯ ಗಣ್ಯರೇ, ನಮ್ಮ ಊರಿಗೆ ಹೆಮ್ಮೆಯು. ಬನ್ನಿರಿ ಹಾಡುತ್ತಾ, ನಾವು ಸ್ವಾಗತ ಕೋರುತ್ತಾ, ಬನ್ನಿರಿ ಹಾಡುತ್ತಾ.
ಹಾಗೂ ನನ್ನ ಕಲ್ಪನೆಗೆ ಪ್ರತಿಯೊಂದು ನುಡಿಗೆ ಶಕ್ತಿಯನ್ನು ನೀಡಿ ಎನ್ನ ಮತಿಗೆ ಜ್ಞಾನವನ್ನು ದಯಕರುಣಿಸಿದಂಥ ಈ ಗ್ರಾಮದ, ಈ ಭಾಗದ ನಡೆದಾಡು ದೇವರು ಹಾಗೂ ಈ ವೇದಿಕೆಗೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಪರಮ ಪೂಜ್ಯರಲ್ಲಿ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಎ.ಬಿ. ಪಾಟೀಲ್ ಸಾಹೇಬರನ್ನು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡುತ್ತಾ, ಮಾನ್ಯ ಶಾಸಕರು, ಸಚಿವರು, ಶಾಸಕರಿದ್ದಾಗ ನಾವು ಗ್ರಾಮದ ಹಿರಿಯರು ಕೆಲವು ಜನರು ಕೂಡಿ ಎ.ಬಿ. ಪಾಟೀಲ್ ಸರಲ್ಲಿ ನಾವು ವಿನಂತಿಯನ್ನು ಮಾಡಿಕೊಂಡಾಗ 2006ರಲ್ಲಿ ಅವರು ನಾವು ಬೇಡಿಕೆಯನ್ನು ಇಟ್ಟಾಗ ಬಾಡದಿಂದ ವಿಭಜಿಸಿ ನಮಗೆ ಬಾಡವಾಡಿ ನ್ಯಾಯಬೆಲೆ ಅಂಗಡಿ ಒದಗಿಸಿಕೊಟ್ಟರು. ಅದಕ್ಕೆ ಮೊದಲಿಗೆ ಅವರಿಗೆ ನಾನು ಬಾಡವಾಡಿ ಗ್ರಾಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹಾಗೂ ಕೃತಜ್ಞಾಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ಈ ಸಂಸ್ಥೆ ಬೆಳೆಯಲಿಕ್ಕೆ ಒಂದೇ ಒಂದು ಮಾರ್ಗದರ್ಶನ. ಈ 2006ರಲ್ಲಿ ಜೂನ್ ತಿಂಗಳಲ್ಲಿ ನಮಗೆ ಒಪ್ಪಿಗೆಯನ್ನು ಕೊಡಿಸಿದರು ಮಾನ್ಯ ಶಾಸಕರು. ಆವಾಗ ನಾನು ಅವರಿಗೆ ಆಮಂತ್ರಣ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕರೆದೆ. ಕರೆದಾಗ ಅವರು ಏನೋ ಕಾರಣ ನಿಮಿತ್ತ ಬರಲಿಕ್ಕೆ ಆಗಲಿಲ್ಲ. ಅದೇ ಟೈಮಿನಲ್ಲಿ ನನಗೆ ಒಂದು ಜ್ಞಾನದ ಸುದೇನ ವರ್ಷದಿಂದ ಪರಮ ಪೂಜ್ಯರಲ್ಲಿ ವಿನಂತಿ ಮಾಡಿಕೊಂಡಿದ್ದೆ. ಆದರೂ ಅವತ್ತು ಅವರು ಅನುಪಸ್ಥಿತಿ ಆಯಿತು. ಹಾಗೂ ಬಸವಣ್ಣ ಪಾಟೀಲರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಂಡು ಕೇಳಿದಾಗ ಅವರು ಅನಾರೋಗ್ಯವಿದ್ದ ಕಾರಣ ನನ್ನನ್ನು ಅರ್ಧ ತಾಸ ಕುಣಿಸಿಕೊಂಡು ನನಗೆ ಕೆಲವು ಮಾರ್ಗದರ್ಶನದ ನುಡಿಗಳನ್ನು ಹೇಳಿಕೊಟ್ರು.
ಶ್ರೀ ಗುರು ಶಿವಲಿಂಗೇಶ್ವರ ವಿವಿಧ ಉದ್ದೇಶಗಳ ಸಹಕಾರಿ ಸಂಘ ನ್ಯಾಯಬೆಲೆ ಅಂಗಡಿ, ಬಾಡವಾಡಿ, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ. ಇದರ ಆಡಳಿತ ಮಂಡಳಿಯವರು ಶ್ರೀ ಸೋಮನಾಥ್ ಕಲ್ಲಪ್ಪ ಮೂರ್ತಿ ಸಂಸ್ಥಾಪಕ ಅಧ್ಯಕ್ಷರು, ಆಡಳಿತ ಮಂಡಳಿಯ ಸದಸ್ಯರು ಕಲ್ಲಪ್ಪ ಜಳತೆ ಅಧ್ಯಕ್ಷರು, ಮಲ್ಲಪ್ಪ ಕೋಣಕೇರಿ ಉಪಾಧ್ಯಕ್ಷರು, ನಿರ್ದೇಶಕರಾದ ಮಹಾದೇವ್ ಖೋತ್, ಮಾರುತಿ ಖೋತ್, ಮಹಾದೇವ್ ಖೋತ್, ಸಿದ್ದರಾಮ್ ಕಳಿಮನಿ, ಕಲ್ಲಪ್ಪ ಖೋತ್, ಯಲ್ಲಪ್ಪ ಖೋತ್, ಸದಾಶಿವ ಮುಗುಳಿ, ರಾಮ ಖೋತ್, ಪರಶುರಾಮ್ ಖೋತ್, ಗುಳಪ್ಪ ಗಸ್ತಿ, ಶ್ರೀಮತಿ ಶಾರವ್ವ ಲೋಳ್ಸುರೆ, ಸಲಹಾ ಸಮಿತಿ ಸದಸ್ಯರು ಮಹಾದೇವ್ ಕಡಲಗಿ, ಮಹಾದೇವ್ ಖೋತ್, ಶಿವಪ್ಪ ಖೋತ್, ಮಲ್ಲಪ್ಪ ಕೋಪಾರ್ಡೆ, ಶ್ರೀಮತಿ ಚಂಪವ್ವ ಜಳತೆ, ಸಿಬ್ಬಂದಿ ವರ್ಗ ಶ್ರೀ ಸೋಮನಾಥ್ ಕಲ್ಲಪ್ಪ ಮೂರ್ತಿ ಮುಖ್ಯ ಕಾರ್ಯನಿರ್ವಾಹಕರು, ಪರಶುರಾಮ್ ಚೋರಿ ಗುಮಾಸ್ತ, ಸುಭಾಷ್ ಖೋತ್ ಸೇಲ್ಸ್ಮನ್ ಮತ್ತು ಆಡಳಿತ ಮಂಡಳಿಯ ಅಭಿಮಾನಿಗಳು ಕೂಡ ಉಪಸ್ಥಿತರಿದ್ದರು. ಶ್ರೀ ಕೋಟೇಶ್ ಲಮಾನಿ ಇವರು ಕಾರ್ಯಕ್ರಮಕ್ಕೆ ನಿರೂಪಣೆ ಮಾಡಿ ವಂದಿಸಿದರು. TEJ PRABHU NEWS, Badawadi.
ಅವರು ಬಸನಗೌಡ ಪಾಟೀಲ್ ಸಾಹೇಬ್ರ ಹತ್ರ ಹೇಳಿದಾಗೆ ಬೆಂಕಿ ಜೊತೆ ಸರಸ ಆಡಬೇಡಂತ ಹೇಳಿದ್ರಲ್ಲ, ಅದು ಸತ್ಯವಾದ ಮಾತು. ಯಾಕೆಂದರೆ SDVS society ಕಟ್ಟಿ ಬಾಂಬೆ ಟ್ರಸ್ಟ್ ಅಡಿಯಲ್ಲಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿ ನಮ್ಮ ಈ ಭಾಗದ ಜನರಿಗೆ ಅಲ್ಲ, ನಮ್ಮ ಜಿಲ್ಲೆಯ ಜನರಿಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಬಹಳಷ್ಟು ಅವರು ಶ್ರಮ ಪಟ್ಟಿದ್ದಾರಂತೆ ನಾನು ಹೇಳಬೇಕಾಗ್ತದೆ. SDVS ಸೊಸೈಟಿಯಲ್ಲಿ ಮಠದ ಪಾತ್ರ ಎಷ್ಟು ಮುಖ್ಯವೋ ಅದೇ ರೀತಿಯಾಗಿ ಬಸನಗೌಡ ಪಾಟೀಲ್ ಅನ್ನೋ ಪಾತ್ರವು ಅಷ್ಟೇ ಮುಖ್ಯವಾಗಿದೆ. ನಾವೆಲ್ಲರೂ SDVS society ಇಲ್ಲದಿದ್ದರೆ ಇವತ್ತಿನ ದಿವಸ ಶಿಕ್ಷಣ ಕಲಿಲಿಕ್ಕೆ ಆಗ್ತಿರ್ಲಿಲ್ಲ. ಏಕೆಂದರೆ ನಿಮಗೆ ಹೊಟ್ಟೆ ಹಸಿದಾಗ ಯಾರಾದರೂ ಊಟವನ್ನು ಕೊಡಬಹುದು, ಆದರೆ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ. ನಿಮಗೆ ಹೊಟ್ಟೆ ಹಸಿದ ಊಟ ಮಾಡಿದ ನಂತರ ತೃಪ್ತರಾಗಬಹುದು, ಆದರೆ ಅದು ಕ್ಷಣಿಕ ಮಾತ್ರ. ಮತ್ತೆ ಒಂದು 5 ತಾಸು 6 ತಾಸು ಆದ ನಂತರ ನಮಗೆ ಊಟ ಬೇಕಾಗ್ತದೆ. ಆದರೆ ನಿಮಗೆ ಶಿಕ್ಷಣ ಒಂದು ಸಲ ಬರ್ತದೆ, ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ ಅವರು. ಯಾಕಂದ್ರೆ ನೀವು ಸತ್ತು ಹೋದ ನಂತರ, ತೀರಿಕೊಂಡ ನಂತರ ಸಹ ಅದು ನಿಮ್ಮ ಹಿಂಬಾಲಿಸಿ ಇರುತ್ತದೆ. ಹಾಗಾಗಿ ಬಸವರಾಜ ಪಾಟೀಲ್ ಸಾಹೇಬರು ಬಹಳಷ್ಟು ಪರಿಶ್ರಮ ವಹಿಸಿ ಈ ನಾಡಿನ ಜನರಿಗೆ ಶಿಕ್ಷಣ ಕೊಟ್ಟಿದ್ದಾರೆ.
ಇವತ್ತು ಬಂದಿದ್ರಿ ಮೊದಲು ಆಗ ಬರ್ತಿದ್ದೆ, ರಸ್ತಾ ಮಾಡಿಸ್ಕೊಡ್ರಿ ಸಾಹೇಬ್ರ ಅಂತ ಇಷ್ಟೇ ಹೇಳ್ತಿದ್ರು. ಅವ್ರದ್ದೇನು ಕೇಳಿಲ್ಲ. ಜಾತ್ರೆಗೆ ನಮ್ಮ ಬಸವನ ಜಾತ್ರೆಗೆ ಕಾಯಂ ಬರ ಅಂತ ಒಂದು ಗ್ರಾಮ ಇವತ್ತು. ಆ ಕಾಲದಲ್ಲಿ ನಮ್ಮ ಬಂದ್ರ ಮೂರ್ತಿ ದಶರಥ್ ಬಂದ್ರೆ ನಮಗೆ ರೇಷನ್ ಅಂಗಡಿ ಇಲ್ರಿ, ಬಾಡ್ಕೈತಿ ಖರೆ. ಯಾಕೆ ಇಲ್ಲಿಂದ ಬಾರ್ಕ್ ಹೋಗ್ಬೇಕಾದ್ರೆ ರೇಷನ್ ತರವ್ರು ಯಾರು, ನೀವು ಯಾರು ಅಲ್ಲ, ಹೌದಲ್ಲ? ಎಲ್ಲ ಹೆಣ್ಮಕ್ಳು ಹೋಗಿ ತರ್ಬೇಕು ಅಂತದ್ರಾಗ ನಮ್ಗೆ ಇನ್ನೊಬ್ಬ ಮಿತ್ರ ಇದ್ದ ಶಿವರಾಮ ಕೋತ, ಅವನು ಇಲ್ಲಿ ತೀರ್ಕೊಂಡಾಕ ಬಂದಿದ್ದೆ ನಾನು ಮನೆಗೆ. ಅವ ನೌಕರಿ ಮಾಡ್ತಿದ್ರು ನಮ್ಮ ನರಸೂತಿ ಇದ್ದ ಇಲ್ಲಿ ಕಾಲೇಜ್ದಾಗ. ಯಾಕೆ ಬಿಟ್ಟು ಇದು ದೊಡ್ಡ ದೊಡ್ಡ ಹೋಗ್ತಾ ಅಂತ ಹೇಳಿ, ಏ ಬ್ಯಾಡ್ರಿ, ನಾ ಇಲ್ಲಿ ನೌಕರಿ ಮಾಡೋದಿಲ್ಲ ಇದೆ. ಅಂದ್ರೆ ಇಂಥವ್ರೆಲ್ಲ ಊರಾಗಿದ್ದಾಗ ಒಂದ್ ಸ್ವಲ್ಪ ಸುಧಾರಣೆ ಮಾಡ್ಬೇಕು ಅನ್ನೋದು ಒಂದು ಛಲ ಇದೆ. ಆಗ ಇವ್ರು ರೇಷನ್ ಅಂಗಡಿ ಕೇಳಕ್ ಬಂದಾಗ ನನ್ನ ತಮ್ಮ ರೇಷನ್ ಅಂಗಡಿ ಕೂಡ ಮಾಡಿಸ್ಕೊಟ್ರು. ನನಗೆ ಆಶ್ಚರ್ಯಪ್ಪ ಅಂತಂದ್ರೆ, ನಾನು ಕೂಡ ಇಲ್ಲಿವರೆಗೆ ಏನ್ ತಿಳ್ಕೊಂಡಿದ್ದೆ, ಆ ಮೂರ್ತಿದ ಸ್ವಂತ ಅವ ಮಾಡ್ಕೊಂಡ ಸಂಗತಿ
ಬಾಡವಾಡಿಯ ನೂತನ ಕಟ್ಟಡ ಉದ್ಘಾಟನಾ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಅತಿಥಿ ಮಹೋದಯರಿಗೂ
ರೇಷನ್ ಅಟ್ಟೆ ಕೊಡಬೇಡ. ಮುಂದೆ ಕೂಡ ಹಲವಾರು ಕಾರ್ಯಕ್ರಮಗಳಲ್ಲಿ ಈ ಸೊಸೈಟಿ ಮುಖಾಂತರ ಬಾಡ ಗ್ರಾಮದ ಜನತೆ ತಾಯಂದಿರಿಗೆ ಕೊಡ್ಲಿಕ್ಕೆ ಬಹಳ ಅವಕಾಶಗಳು ಅದಾವ, ಅದನ್ನು ಮಾಡ್ರಿ.
ಚಿಕ್ಲಿ ಸರ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ಬಾಡ ಗ್ರಾಮ, ವಾಡಿ ಗ್ರಾಮ ಇನ್ನೂ ಹೆಚ್ಚಿಗೆ ಸುಧಾರಲಿಕ್ಕೆ ಸಾಧ್ಯ. ರೇಷನ್ ಅಂಗಡಿ ಕೊಡೋದ್ರಿಂದ ಇವತ್ತು ಒಂದ್ ಕಡೆ ಬಡವರಿಗೆ ಬಹಳ ಅನುಕೂಲ, ಆದ್ರೆ ಇನ್ನೊಂದು ಕಡೆ ಯಾರು ಒಕ್ಕಲ್ತನ ಮಾಡಿರ್ತಾರಲ್ಲ,
ಎಲ್ಲೋ ಹುಡುಕಿದೆ ಕೋಟೆಯಲ್ಲಿ ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ ಎಂಬ GS ರುದ್ರಪ್ಪನವರ ಕವನದ ಆಶಯದಂತೆ ಹಾಗೂ ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮದ ಆರಂಭಿಕ ಘಟ್ಟ.
ಹೌದಲ್ಲ, ಅಲ್ಲಿ ಆಳ ಸಿಗಲ್ಲ. ಖರೆ ಯಾಕೆ ಯಾಕೆ ಸಿಗಲ್ಲ?
ಉಳಿದವ್ರು ಯಾರಿಗೂ ಹೇಳಿಲ್ಲ. ಉಳುವ ಯೋಗಿಯ ನೋಡಲ್ಲಿ ಅಂತ ಒಂದು ಮಾತನ್ನ ಬರೀತಾನೆ. ಅಂದ್ರೆ ರೈತನಿಗೆ ಯೋಗಿಯನ್ನ ಶಬ್ದವನ್ನ ಕೊಡ್ತಾನೆ. ಅದು ನಿಮಗೆ ಅರ್ಥನೂ ಆಗಲ್ಲ. ರೈತನಿಗೆ ಯೋಗಿಯನ್ನ ಶಬ್ದವನ್ನ ಎಷ್ಟೋ ಒಂದು ನೂರಾರು ವರ್ಷಗಳ ಹಿಂದೆ ಕೊಟ್ಟವ. ಯಾಕೆ ಕೊಟ್ಟ ಅಂದ್ರೆ ದೇಶಕ್ಕೆ ಅನ್ನ ಕೊಡವ ಯಾರಾದ್ರೂ ಇದ್ರೆ ರೈತ. ಅವನು ಚಲೋ ಬದುಕಿದ್ರೆ ಜಗತ್ತು ಬದುಕತ್ತೆ ಅನ್ನೋದು ಒಂದು ಉದ್ದೇಶ ಅವ್ರದ್ದೆಲ್ಲ ಒಟ್ಟು. ಅದಕ್ಕೆ ಸಹಕಾರಿ ಸಂಘಗಳು ಯಾಕೆ ಬರ್ತಾವೆ ಅಂತ ಹೇಳಿದ್ರೆ ರೈತ ಬದುಕಬೇಕು. ರೈತ ಬದುಕಿದ್ರೆ ಏನೆಲ್ಲ ಆಗ್ತದೆ. ಅದಕ್ಕೆ ಹೇಳಿದೆ, ಆನೆ ಕೆಸರೊಳಗೆ ಅದ್ದಿ ಬಿದ್ದೊಡೆ. ಆನೆ ಕೆಸರಿನಾಗ ಬಿತ್ತು ಅಂದ್ರೆ ತನ್ನ ಭುಜಬಲ ಶಕ್ತಿಯಿಂದ ಎದ್ದು ಬರ್ತದೆ ಅದು. ರೈತನು ಹಂಗೆ ಹೊಲದಾಗ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ ಅಂತಂದ್ರೆ ಆರ್ಥಿಕವಾಗಿ ಬೆಳೆಯುವಂತ ವ್ಯವಸ್ಥೆ ಬರ್ತದೆ. ಅದಕ್ಕೆ ಸೊಸೈಟಿಯಿಂದ ಏನ್ ಬೇಕೆಲ್ಲವನ್ನು ರೈತನಿಗೆ ಮುಟ್ಟತಕ್ಕಂತ ಕೆಲಸವನ್ನ ಇತ್ತಿತ್ತಲಾಗಿ ಸರ್ಕಾರಗಳು ಮಾಡ್ಕೊಂತ ಬಂದು, ಬರೀ ಅಂಗಡಿ ಒಂದೇ ಆಗಬಾರ್ದು. ಹೇಳಿದ್ರಿ ಈಗ ಅವ್ರು AB Patil ಹೇಳಿದ್ರು, ಇಲ್ಲಿ ಗೊಬ್ಬರನು ಸಿಗಬೇಕು, ಮತ್ತೇನೇನ್ ಸಿಗ್ತಾವೆಲ್ಲ ಸಹಕಾರಿ ಸಂಘದಾಗ ಸಿಗ್ತಕ್ಕಂತ ವ್ಯವಸ್ಥೆ ಆದ್ರೆ ಈ ಊರಿನ್ನೂ ತುಂಬಾ ಚೆನ್ನಾಗಿ ಬೆಳೆಯುವಂತ ವ್ಯವಸ್ಥೆ ಬರ್ತದೆ. ಅದಕ್ಕೆ ಅಪ್ಪನಗೌಡ್ರು ಅಂತವ್ರು, ಬಸನಗೌಡ್ರು ಅಂತವ್ರು ಆ ಕಾಲಕ್ಕೆ ನಿಮಗೊಂದು ಶುಗರ್ ಫ್ಯಾಕ್ಟರಿ ಮಾಡಿ, ಸಹಕಾರಿ ಸಂಘಗಳನ್ನ ಮಾಡಿ, ಶಿಕ್ಷಣವನ್ನ ಮಾಡಿ, ನಿಮ್ಮ ಮನೆ ಬಾಗಿಲಿಗೆ ಶಿಕ್ಷಣವನ್ನ ಕೊಡ್ತಕ್ಕಂತ ವ್ಯವಸ್ಥೆಯನ್ನ ಮಾಡಿದವರೆಲ್ಲ. ಯಾಕೆ ಮಾಡಿದ್ರು ಅಂದ್ರೆ ಬಹಳ ಹಿಂದುಳಿದ ಪ್ರದೇಶ ಇದೆಲ್ಲ. ಆ ಪ್ರದೇಶ ಬೆಳೀತು ಅಂದ್ರೆ ಜನ ತುಂಬಾ ಚೆನ್ನಾಗಿ ಬರ್ತಾರೆ. ಇದಕ್ಕೆ ನಿಮಗೊಂದು ಉದಾಹರಣೆ, ಇಂಥ ಹುಡುಗರು ಎಷ್ಟೋ ಜನ ಸಿಗ್ತಾ, ಇಂಥ ಜನ ಎಷ್ಟೋ ಜನ ಸಿಗ್ತಾರೆ. ಆದ ಒಂದು ಘಟನೆಯನ್ನ ಹೇಳ್ತೇನೆ ನಿಮಗೆ. ಉತ್ತರ ಪ್ರದೇಶದಲ್ಲಿ ಒಂದು ಜ್ಯೋತಿ ಅಂತ ಒಬ್ಬ ಹೆಣ್ಮಗಳು, ಬಹಳ ಬಡತನ. ಈಗೇನ್ ಹುಡುಗರು ಬಡತನದಾಗೆಲ್ಲ ಕಲ್ತೆಲ್ಲ ತುಂಬಾ ಚೆನ್ನಾಗಿ ಸತ್ಕಾರ ಮಾಡಿದವ್ರಿಗೆಲ್ಲ.
ಸಹೋದರ ಹಾಗೂ ಸಹೋದರಿಯರಿಗೆ ಅನಂತ ಅನಂತ ಧನ್ಯವಾದಗಳು.
ಹಾಂ.
ವಂದನೆಗಳನ್ನು ಸಲ್ಲಿಸ್ತೇನೆ. ಹಿರಿಯರು ಹಾಗೂ ನಮಗೆಲ್ಲರ ಸ್ಫೂರ್ತಿದಾಯಕರಾದಂಥ ಶ್ರೀ AB Patil ಅವರಿಗೂ ಧನ್ಯವಾದಗಳು. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಾ, ದಯಮಾಡಿ ಈ ಗ್ರಾಮದ ಎಲ್ಲ ಹಿರಿಯರು, ತಾಯಂದಿರು, ಮುದ್ದು ಮಕ್ಕಳು, ಮಿತ್ರರು ಎಲ್ಲರೂ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ನಾನು ಸಂಘದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.